ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕಾರ್ಣಿಕೋತ್ಸವ ಕಾರ್ಯಕ್ರಮ ಮೈಲಾರ ಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಉತ್ತಮ ರೀತಿ ಒಳಗೆ ಇವತ್ತು ಕಾರ್ಯಕ್ರಮ ಜರುಗೈತಿ. ಇವತ್ತಿನ ಕಾರ್ಣಿಕ ಉಳಿದೆಲ್ಲ ಕಾರ್ಣಿಕಕ್ಕಿಂತ ವಿಶೇಷ ಆಗೈತಿ. ಸಂಪಾತಲೆ ಪರಾಕ್ ಅಂತೇಳಿ, ಸಂಪಾತಲೆ ಅಂದ್ರೆ ಬಹುತೇಕ ಜಗತ್ತಿಗೆ ಎಲ್ಲ ರೀತಿಯಿಂದ ಒಳ್ಳೇದಾಗ್ಬೋದು. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಕ್ಕೂ ಕೂಡ ಒಳ್ಳೇದಾಕತಿ. ನಮ್ಮ ರೈತರಿಗೆ ಉತ್ತಮವಾದಂತ ಮಳೆ ಬೆಳೆ ಬರ್ತೈತಿ, ಸರ್ಕಾರಕ್ಕೂ ಕೂಡ ಸಸೂತ್ರವಾಗಿ ನಡೀತೈತಿ ಅಂತಕ್ಕಂಥ ವಿಶ್ವಾಸ ಐತಿ. ಒಟ್ಟಾರೆ ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದನ್ನ ಶುಭ ಸಂದೇಶ ಇವತ್ತು ಮೈಲಾರಲಿಂಗ.
ಪ್ರತಿ ವರ್ಷ ನಾವು ಧರ್ಮ
ಇವತ್ತಿನ ಕಾರ್ಣಿಕ ಕೇಳಿದ್ರೆ ಬಹುತೇಕ ಏನಾಯ್ತು ನಮ್ಮ ಹೈಕಮಾಂಡ್ ಮಾಡ್ಬೇಕು.
ಯಾವುದೇ ರೀತಿ ಬದಲಾವಣೆ ಆಗಲ್ಲ.
ಆಗ್ತೈತೋ ಆಗೋದಲ್ಲ ಗೊತ್ತಲ್ಲ, ಹೈಕಮಾಂಡ್ ಏನ್ ನಿರ್ಣಯ ತಗತೈತಿ ಅದಾಕೈತಿ.
ಸಂಪಾತ ಅಂದ್ರೆ ಯಾವ ರೀತಿ ತಂಪಾಗುತ್ತೆ? ಯಾವ ರೀತಿ ತಂಪಾಗುತ್ತೆ?
ಯಾವ ರೀತಿ ಒಟ್ಟ ರೈತರಿಗೆ ಚಲೋ ಆಕೈತಿ, ಸಾರ್ವಜನಿಕರಿಗೆ ಒಳ್ಳೇದಾಕೈತಿ.
ಕಂಬಳಿ ಮತ್ತೊಮ್ಮೆ ಬಿಸ್ದಂಗ ಆಗತ್ತೆ.
ಆ?
ಕಂಬಳಿ ಮತ್ತೊಮ್ಮೆ ಬೀಸ್ತತೆ.
ಮತ್ತೊಮ್ಮೆ ಬೀಸ್ತೈತಿ ಅಂತ ಐತಿ ಅದು.